ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನ ಕರಕಿಹಳ್ಳಿ ಮತ್ತು ಕುಕನೂರಿನಲ್ಲಿ ಎಲ್ಲ ಸರ್ಕಾರಿ ಶಾಲೆ ಹಾಗೂ ಕಾಲೇಜು ಶಿಕ್ಷಕರು ಮತ್ತು ಪಾಲಕರ ಸಭೆಯನ್ನು ನಿನ್ನೆ ನಡೆಸಲಾಯಿತು. ರಾಜ್ಯ ಸರ್ಕಾರದ ಆದೇಶದಂತೆ ಮಕ್ಕಳ ದಿನಾಚರಣೆಯಂದು ಶಿಕ್ಷಕರು ಹಾಗೂ ಪಾಲಕರು ಸಭೆ ನಡೆಸಿ ವಿದ್ಯಾಭ್ಯಾಸದಲ್ಲಿ ಮಕ್ಕಳು ಉತ್ತಮವಾಗಿ ತೊಡಗಿಕೊಳ್ಳುವ ಕುರಿತು ಚರ್ಚೆ ನಡೆಸಲಾಯಿತು.
ಹದಿನಾಲ್ಕು ಮಕ್ಕಳ ದಿನಾಚರಣೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ.
ದೂರದರ್ಶನದೊಂದಿಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಳರಾಯ ದೇಸಾಯಿ, ರಾಜ್ಯ ಸರ್ಕಾರದ ಆದೇಶದಂತೆ ಶಿಕ್ಷಕರು ಮತ್ತು ಪಾಲಕರ ಸಭೆ ನಡೆಸಲಾಗಿದೆ. ಇದರಿಂದ ಮಕ್ಕಳ ಉತ್ತಮ ವಿದ್ಯಾಭ್ಯಾಸವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಅನುಕೂಲವಾಗಲಿದೆ ಎಂದರು.
ಕೊಯ್ಬೇಕು ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ತಿಳಿಸಿ ಹೇಳಬೇಕಂತ ನಾನು ಮುಖ್ಯ ಗುರುಗಳಲ್ಲಿ ಕೂಡ ವಿನಂತಿ ಮಾಡಿಕೊಂಡಿದ್ದೇನೆ. ಅದೇ ಥರನಾಗಿ ಎಲ್ಲ ಶಿಕ್ಷಕರು ಅವರೆಲ್ಲರೂ ಸೇರಿಕೊಂಡು ಮತ್ತು ಪಾಲಕರು ಸೇರಿಕೊಂಡು ನಾವು ಇವತ್ತ ಸಭೆ ಮಾಡಿದ್ದೇವೆ.
ಎಸ್ಡಿಎಂಸಿ ಮಾಜಿ ಅಧ್ಯಕ್ಷ ಅಪ್ಪಣ್ಣ, ಸರ್ಕಾರಿ ಶಾಲೆಗಳನ್ನು ಕಲಿಯುವವರ ಸಂಖ್ಯೆ ಹೆಚ್ಚಾಗಬೇಕಾದ ಅಗತ್ಯವಿದ್ದು, ಸರ್ಕಾರ ಈ ನಿಟ್ಟಿನಲ್ಲಿ ಯೋಜನೆಗಳನ್ನು ರೂಪಿಸಬೇಕು. ಶಿಕ್ಷಕರು ಮತ್ತು ಪಾಲಕರ ಸಭೆ ನಡೆಸುವಂತೆ ಸರ್ಕಾರದ ಆದೇಶ ಸ್ವಾಗತಾರ್ಹ ಎಂದರು.
ಎಲ್ಲ ಮಕ್ಕಳು ಇಲ್ಲಿ ಮತ್ತು ಪಾಲಕರು ಈ ಒಂದು ಗೌರ್ಮೆಂಟ್ ಸ್ಕೂಲ್ ಅಂತಕ್ಕಂಥದ್ದು ಒಂದು ಉನ್ನತ ಶಿಕ್ಷಣ ಒಂದು ಮಟ್ಟಕ್ಕೆ ಹೋಗಿ ಬೆಳೀತದ ಅಂತಕ್ಕಂಥದ್ದು ನನಗೆ ತುಂಬ.
ಕುಕನೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಕೃಷ್ಣಬಾಯಿ, ಈ ಸಭೆಯಿಂದ ಶಿಕ್ಷಕರು ಮತ್ತು ಪಾಲಕರ ನಡುವೆ ಉತ್ತಮ ಬಾಂಧವ್ಯ ಏರ್ಪಡಲಿದೆ. ಸರ್ಕಾರಿ ಶಾಲೆಗಳಲ್ಲಿ ಹಲವು ಅನುಕೂಲಗಳನ್ನು ಕಲ್ಪಿಸಲಾಗಿದ್ದು, ವಿದ್ಯಾರ್ಥಿಗಳು ಇದರ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು.
ಪಾಲಕರು ಈ ಕಡೆ ನೋಡ್ತಾ ಇದ್ದಿದ್ದಿಲ್ಲ. ಆದ್ರೆ ಈ ಒಂದು ಮೀಟಿಂಗ್ ಏನದಲ್ಲ, ಈಗ ಕರ್ದಿವಲ್ಲ ನಾವು, ಆ ಮೀಟಿಂಗ್ ಏನದ ಬಹಳಷ್ಟು ಅವರು ಸಹಕಾರ ಕೊಟ್ಟು ಬರ್ತಾ ಇದ್ದಾರೆ. ನಾವು ಏನದ ಪ್ರತಿ ತಿಂಗಳ ಮೀಟಿಂಗ್ ಮಾಡ್ರಿ ಮೇಡಮ್ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ ಪಾಲಕರು. ಅವ್ರು ಯಾವುದೇ ಒಂದು ಕೆಲಸ ಇರಲಿ ಅವ್ರು ಬದಿಗಿಟ್ಕೇಸಿಂದ ಬರ್ತೀನಿ ಅಂತ ನಮಗೊಂದು ಆಶ್ವಾಸನೆ ಕೊಟ್ಟಿದ್ದಾರೆ ಮತ್ತು ಬರ್ತಾನೂ ಇದ್ದಾರೆ.